ವಿಶ್ವದ ಬೃಹತ್ ಲಿಖಿತ ಸಂವಿಧಾನವನ್ನು ಹೊಂದಿರುವ ಭಾರತವು ಪ್ರಗತಿ ಪಥದತ್ತ ಸಾಗುವಲ್ಲಿ ಅಂಬೇಡ್ಕರ್ ಅವರ ಕೊಡುಗೆ ಹೆಚ್ಚಿನದ್ದು ಅಂತ ಹೆಚ್ಚುವರಿ ಜಿಲ್ಲಾಧಿಕಾರಿ ಆರ್.ಐಶ್ವರ್ಯ ಅವರು ತಿಳಿಸಿದ್ದಾರೆ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ನಗರದ ಗಾಂಧಿ ಭವನದಲ್ಲಿ ಮಂಗಳವಾರ ಜರುಗಿದ ಸಂವಿಧಾನ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ವೈವಿಧ್ಯತೆಯಿಂದ ಕೂಡಿರುವ ರಾಷ್ಟ್ರಕ್ಕೆ ಹಲವು ದೇಶಗಳ ಸಂವಿಧಾನವನ್ನು ಅಧ್ಯಯನ ಮಾಡಿ ರಾಷ್ಟ್ರಕ್ಕೆ ಉತ್ತಮ ಸಂವಿಧಾನ ನೀಡುವಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಶ್ರಮಪಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಬಲಿಷ್ಠ ರಾಷ್ಟ್ರ ನಿರ್ಮಾಣಕ್ಕೆ ತಮ್ಮದೇ ಆದ ಕೊಡುಗೆ ನೀಡಿದ್ದಾರೆ ಎಂದು ಆರ್.ಐಶ್ವರ್ಯ ಅವರು ಹೇಳಿದ್ದಾರೆ. 1949 ನವೆಂಬರ್ 26ರಂದು ಸಂವಿಧಾನವನ್ನು ಸಮರ್ಪಿಸಿಕೊಂಡ ದಿನವಾಗಿದ್ದು, ಈ ದಿನವನ್ನು ಸಂವಿಧಾನ ದಿನಾಚರಣೆ ಅಂತ ಸಮರ್ಪಣಾ ಭಾವದಿಂದ ಆಚರಣೆ ಮಾಡಲಾಗ್ತಾ ಇದೆ ಎಂದರು.
ಓಂ ಅಸತೋ ಮಾ ಸದ್ಗಮಯ. ಸಂವಿಧಾನ ಶಿಲ್ಪಿಯಾಗಿರ್ತಕ್ಕಂಥ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ ಗೌರವಪೂರ್ವಕವಾಗಿ ಎಲ್ಲ ಗಣ್ಯರಿಂದ ಪುಷ್ಪ ನಮನ.
ನಮ್ಮ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಪ್ರಪಂಚದ ಎಲ್ಲಾ ದೇಶದ ಸಂವಿಧಾನಗಳಿಂದಲೂ ಕೂಡ ಅತ್ಯುತ್ತಮವಾದಂತಹ ಅಂಶಗಳನ್ನ ತೆಗೆದುಕೊಂಡು ನಮ್ಮ ದೇಶದ ಹಿಂದಿನ ಕೆಲವೊಂದು ಜಡ ವ್ಯವಸ್ಥೆಗಳೇನಿತ್ತು ಮತ್ತೆ ಕೆಲವೊಂದು ಮೂಢನಂಬಿಕೆಗಳೇನಿತ್ತು ಅದೆಲ್ಲವನ್ನೂ ಕೂಡ ನಿವಾರಣೆ ಮಾಡಬಹುದಾದಂತಹ ಬಹಳ ಸುಂದರವಾದಂತಹ, ಬಹಳ ಸದೃಢ ಬಲಶಾಲಿಯಾದಂತಹ ಸಂವಿಧಾನವನ್ನ ನಮಗೆ ನೀಡಿದ್ದಾರೆ. ಅದಕ್ಕೆ ನಾವು ಯಾವತ್ತಿಗೂ ಕೂಡ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ ಆಭಾರಿಯಾಗಿರ್ಬೇಕು. ಸ್ನೇಹಿತರೆ, ಪ್ರಪಂಚದ ಅತಿ ಹಳೆಯ ಒಂದು ಪ್ರಜಾಪ್ರಭುತ್ವ ಅಂತ ಹೇಳಿದ್ರೆ ಅದು ಬ್ರಿಟನ್ ದೇಶ ಅಂತ ಹೇಳ್ತೀವಿ. ಆದ್ರೆ ಬ್ರಿಟನ್ನವ್ರಿಗೆ, ಅಲ್ಲಿನ ಮಹಿಳೆಯರಿಗೆ ಒಂದು ಮತದಾನದ ಹಕ್ಕು ಸಿಕ್ಕಿದ್ದು ಬಹಳ ಇತ್ತೀಚೆಗೆ.
ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಕೆಎಸ್ ಸುಂದರ್ರಾಜ್ ಮಾತನಾಡಿ, ಪ್ರಜಾಪ್ರಭುತ್ವದಲ್ಲಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಮತ್ತು ಮಾಧ್ಯಮ ರಂಗ ಒಂದು ರೀತಿ ಪಿಲ್ಲರ್ ಆಗಿದ್ದು, ಸಂವಿಧಾನ ಆಶಯಗಳನ್ನು ಸಂರಕ್ಷಿಸುವಲ್ಲಿ ತಮ್ಮದೇ ಆದ ಪಾತ್ರ ವಹಿಸುತ್ತವೆ ಎಂದರು.
ಪ್ರತಿ ವರ್ಷ ನಾವು ಇದನ್ನು ಈ ಸಂವಿಧಾನ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದರ ಮಹತ್ವವನ್ನು ಈಗಾಗಲೇ ನಮ್ಮ ಸ್ಪೀಕರು ಮತ್ತು ಮೇಡಮ್ ಅವರು ಬಹಳ ವಿಸ್ತೃತವಾಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಾವು ಒಂದನ್ನು ಅರ್ಥ ಮಾಡ್ಕೊಳ್ಬೇಕು, ಯಾಕಂದರೆ ಸಂವಿಧಾನ ಸ್ವತಂತ್ರ ಪೂರ್ವ ಮತ್ತು ಸ್ವತಂತ್ರ ನಂತರ ಎರಡು ಪದಗಳನ್ನು ನೋಡಿದರೆ ಸ್ವತಂತ್ರದ ಪೂರ್ವ ಹೇಗಿತ್ತು ಮತ್ತು ಸ್ವತಂತ್ರ ನಂತರ ಹೇಗಿದೆ ಅನ್ನುವಂಥದ್ದು. ಸ್ವತಂತ್ರ ಪೂರ್ವದಲ್ಲಿ ಪ್ರತಿಯೊಂದಕ್ಕೂ ನಾವು ಹೋರಾಟ ಮಾಡುವಂಥ ಅನಿವಾರ್ಯತೆ ಮತ್ತು ಅವಶ್ಯಕತೆ ಇತ್ತು. ಯಾಕಂದರೆ ಮೂಲಭೂತವಾಗಿ ಎಲ್ಲ ಕ್ಷೇತ್ರದಲ್ಲೂ ಸಮಸ್ಯೆಗಳ ಜಂಜಾಟದಲ್ಲಿ ಬದುಕ್ತಾ ಇದ್ವು, ಬಾಳ್ತಾ ಇದ್ವು, ಅದನ್ನು ಎದುರಿಸ್ತಾ ಇದ್ವು ಆ ಸವಾಲುಗಳನ್ನ. ಅದಕ್ಕೋಸ್ಕರನೇ ಸ್ವತಂತ್ರ ಬೇಕು ಅಂತ. ಸ್ವತಂತ್ರ ಬಂದಾಗ ನಾವು ಎಲ್ಲ ಪರಿಪೂರ್ಣರಾದ್ವಾ ಅನ್ನುವಂಥದ್ದು ಪ್ರಶ್ನೆ.
ಕೂಡಿಗೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಪ್ರಾಂಶುಪಾಲರಾದ ಪ್ರಕಾಶ್, ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕರಾದ ಶೇಖರ್, ವಿದ್ಯಾರ್ಥಿ ನಿಲಯದ ಮೇಲ್ವಿಚಾರಕರಾದ ರೇಖಾ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ನಮ್ಮ ನೆಹರೂರವರು, ನಮ್ಮ ಪ್ರಥಮ ಪ್ರಧಾನಿಗಳಾದಂತಹ ನೆಹರೂರವರು ನಮ್ಮ ಭಾರತವನ್ನು ಕುರಿತು ಒಂದು ಮಾತನ್ನ ಹೇಳ್ತಾರೆ, "It is a melting pot" ಅಂತಂದ್ಬಿಟ್ಟು. ನಮ್ಮ ಭಾರತ ಹೇಗೆ ಅಂತಂದ್ರೆ ಇದೊಂದು ಕರಗಿಸುವ ಮೂಸೆ. ನೀವು ಏನೇ ಹಾಕಿದ್ರೂ ಸಹ ಅದು ತನ್ನ ಒಡಲಲ್ಲಿ ಎಲ್ಲವನ್ನೂ ಸಹ ಕರಗಿಸಿ ಈ ಒಂದು ಸಂಸ್ಕೃತಿಗೆ, ಈ ಒಂದು ನೆಲಕ್ಕೆ ಎಲ್ಲರೂ ಸಹ ಹೊಂದಿಕೆ ಆಗುವಂತೆ ಮಾಡುತ್ತೆ ಅಂತಂದ್ಬಿಟ್ಟು.
ನನ್ನ ಸಂವಿಧಾನ ಕೊಡುವ ನಿಮ್ಮ ಕ್ರೂರ ಮನದ ಬೆಳಕು ಸಂವಿಧಾನ.
ಹಾಗಾಗಿ.